ರಾಜ್ಯದಲ್ಲಿ ಮತ್ತೊಂದು ಜೈಲಿನ ಕರ್ಮಕಾಂಡ ಬಟಾಬಯಲಾಗಿದೆ. ಜೈಲಲ್ಲಿ ಏನೇನ್ ನಡೆಯುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ TV9 ಈ ಹಿಂದೆ ರಹಸ್ಯ ಕಾರ್ಯಾಚರಣೆಯನ್ನ ವರದಿ ಮಾಡಿತ್ತು. ಈಗ ಮತ್ತೊಂದು ಕರ್ಮಕಾಂಡ ಬಟಾಬಯಲಾಗಿರೋದು. ಜೈಲಲ್ಲಿದ್ದುಕೊಂಡೇ ಏನೇನ್ ನಡೆಯುತ್ತೆ, ಜೈಲಲ್ಲಿದ್ದುಕೊಂಡೇ ಫೋನ್ ಮಾಡಿ ಹಣಕ್ಕೆ ಹಾಕ್ತಾರೆ ಧಮಕಿ. ಕೈದಿಗಳ ಆಟಕ್ಕೆ ಯಾರ್ ಸಾಥ್ ಕೊಡ್ತಾರೆ? ಹಾಗಾದ್ರೆ ಜೈಲಿನ ಸಿಬ್ಬಂದಿಯೇ ಸಾಥ್ ಕೊಡ್ತಾ ಇದ್ದಾರಾ? ಜೈಲಲ್ಲಿ ನಡೆಯುವಂತಹ ಅಕ್ರಮವನ್ನ ಕೇಳೋರು ಯಾರು ಇಲ್ವಾ? ಹಾಗಾದ್ರೆ ಜೈಲಿನ ಕೈದಿಗಳಿಗೆ ಮೊಬೈಲ್ ಫೋನ್ ಸಿಗೋದಾದ್ರೂ ಹೇಗೆ? ಫೋನ್ ಮಾಡಿ ಹಣಕ್ಕೆ ಧಮಕಿ ಹಾಕ್ತಾರೆ ಅಂತಂದ್ರೆ ಜೈಲಲ್ಲಿರುವಂತಹ ಕೈದಿಗಳಿಗೆ ಮೊಬೈಲ್ ಫೋನ್ ಹೇಗ್ ಸಿಗತ್ತೆ? ಹಾಗಾದ್ರೆ ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರಾ ಜೈಲು ಸಿಬ್ಬಂದಿ? ಜೈಲಲ್ಲಿ ಯಾಕಿರ್ತಾರೆ ಕೈದಿಗಳು? ತಾವು ಮಾಡಿರುವಂತಹ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಈ ಜಗತ್ತಿನ ಎಲ್ಲ ಐಷಾರಾಮಿ ಜೀವನದಿಂದ ಹೊರಗುಳಿದು ಅವರು ಒಂದು ಸಾಮಾನ್ಯ ಕೈದಿ ಅಂತ ಜೀವನವನ್ನ ನಡೆಸಬೇಕಾಗತ್ತೆ. ಯಾವುದೇ ಐಷಾರಾಮಿ ವ್ಯವಸ್ಥೆ ಇಲ್ಲದೆ ತಾವು ಮಾಡಿರುವಂತಹ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಅದನ್ನು ಮಾಡ್ಬೇಕಾಗತ್ತೆ. ಆದ್ರೆ ಜೈಲಲ್ಲಿ ಎಲ್ಲವೂ ಸಿಗ್ತಾ ಇದೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪ ಕೇಳಿ ಬಂದಿತ್ತು. TV9 ಕೂಡ ಈ ಬಗ್ಗೆ ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟಂತೆ ರಹಸ್ಯ ಕಾರ್ಯಾಚರಣೆಯ ವರದಿ ಕೂಡ ನೀಡಿತ್ತು. ಈಗ ಇದು ನಡೀತಾ ಇರೋದು ಮತ್ತೊಂದು ಜೈಲಲ್ಲಿ. ಜೈಲಲ್ಲಿ ನಡೆಯುವಂತಹ ಅಕ್ರಮವನ್ನ ಕೇಳೋರೇ ಇಲ್ವಾ? ಹಾಗಾದ್ರೆ ಜೈಲಿನ ಕೈದಿಗಳಿಗೆ ಮೊಬೈಲ್ ಫೋನ್ ಹೇಗ್ ಸಿಗತ್ತೆ? ಯಾರು ಮೊಬೈಲ್ ಫೋನ್ ಕೊಡ್ತಾರೆ? ಯಾವ ರೀತಿ ಕೊಡ್ತಾರೆ? ಹಾಗಾದ್ರೆ ಜೈಲಿನ ಸಿಬ್ಬಂದಿ ಇದರಲ್ಲಿ ಶಾಮೀಲಾಗಿದ್ದಾರಾ? ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರಾ? ಹೌದು, TV9 ಬಿಚ್ಚಿಡ್ತಾ ಇದೆ ಬೆಳಗಾವಿ ಹಿಂಡಲಗ ಜೈಲಿನ ಕರ್ಮಕಾಂಡ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಆರೋಪಿಯಿಂದ ಹಣಕ್ಕಾಗಿ ಧಮಕಿ. ಜೈಲಲ್ಲಿ ಇದ್ದುಕೊಂಡೆ, ಅದು ಕೂಡ ಜೈಲಲ್ಲಿ ಇದ್ದುಕೊಂಡೇ ಶಿಕ್ಷೆ ಅನುಭವಿಸಿಕೊಂಡೇ ಫೋನ್ ಮಾಡಿ ಹಣ ನೀಡುವಂತೆ ಧಮಕಿ ಹಾಕ್ತಾನೆ ರೌಡಿಯೊಬ್ಬ, ಖೈದಿಯೊಬ್ರು. ಮಹಿಳೆಗೆ ಫೋನ್ ಮಾಡಿ ಆರೋಪಿ, ಕ್ಷಮಿಸಿ ಅಪರಾಧಿ ಅಲ್ಲ, ಆರೋಪಿ ತೌಸೀಫ್ ಜೈಲಲ್ಲಿ ಧಮಕಿ ಹಾಕಿದ್ದಾನೆ ಫೋನ್ ಮೂಲಕ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ತೌಸೀಫ್ ರೌಡಿ ಶೀಟರ್ ಫ್ರೂಟ್ ಇರ್ಫಾನ್ನ ಕೊಲೆಯ ಆರೋಪಿಯಾಗಿದ್ದಾನೆ. ಇನ್ನು ಆತ ಫೋನ್ ಮೂಲಕ ಮಹಿಳೆಗೆ ಧಮಕಿ ಹಾಕಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಧಾರವಾಡದ ಶೆಟ್ಟರ್ ಕಾಲೋನಿ ನಿವಾಸಿ ಮಹಿಳೆಗೆ ಧಮಕಿ ಹಾಕಿದ್ದಾನೆ, ಬೇಲ್ ಕೊಡಿಸೋದಿಕ್ಕೆ ಹಣ ರೆಡಿ ಮಾಡುವಂತ ಈ ಆರೋಪಿ ಧಮಕಿ ಹಾಕಿದ್ದಾನೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಧಮಕಿ ನೀಡಿ 3 ಲಕ್ಷ ರೂಪಾಯಿ ಹಣ ವಸೂಲಿ ಕೂಡ ಮಾಡಿದ್ದಾನೆ ಈ ತೌಸೀಫ್ ಅನ್ನುವಂತಹ ಆರೋಪ. ತನ್ನ ಸಂಬಂಧಿಕರ ಮೂಲಕ ತೌಸೀಫ್ನಿಂದ ಹಣ ವಸೂಲಿ ಮಾಡಲಾಗಿದೆಯಂತೆ. ಧಾರವಾಡದ ಯುವ ಉದ್ಯಮಿ ಮಹಿಳೆಗೆ ಫೋನ್ ಮಾಡಿ ಈ ರೀತಿ ಧಮಕಿ ಹಾಕಿರೋದು ತೌಸೀಫ್. ಇನ್ನು ಈ ಯುವ ಉದ್ಯಮಿ ಮತ್ತೆ ತೌಸೀಫ್ ನಡುವೆ ಹಣಕಾಸಿನ ವ್ಯವಹಾರವಿತ್ತಂತೆ. ತನ್ನ ಉದ್ಯಮಕ್ಕೆ ತೌಸೀಫ್ ಹತ್ರ ಬಡ್ಡಿಗೆ ಈ ಮಹಿಳೆ ಹಣವನ್ನ ಪಡ್ಕೊಂಡಿದ್ರು, ಅದನ್ನೇ ಬಂಡವಾಳ ಮಾಡಿಕೊಂಡು ತೌಸೀಫ್ ಧಮಕಿ ಹಾಕ್ತಾ ಇದ್ದಾನೆ ಅಂತ ಹೇಳಲಾಗಿದ್ದು, 65 ಲಕ್ಷ ಹಣಕ್ಕಾಗಿ ಆರೋಪಿ ತೌಸೀಫ್ ಬೇಡಿಕೆ ಇಟ್ಟಿದ್ದಾನೆ ಅಂತ ಹೇಳಲಾಗಿದೆ. ಹೀಗಾಗಿ Hubballi ಯ ಶಹರ ಠಾಣೆಗೆ ಮಹಿಳೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕು, ಜೈಲಲ್ಲಿದ್ದಂತಹ ವಿಚಾರಣಾಧೀನ ಖೈದಿಗೆ ಫೋನ್ ಹೇಗ್ ಸಿಕ್ತು? ಹಾಗಾದ್ರೆ ಆರೋಪಿ ಕೈಗೆ ಫೋನ್ ಕೊಟ್ಟೋರು ಯಾರು? ಜೈಲಿನ ಸಿಬ್ಬಂದಿ ಶಾಮೀಲಾಗಿಲ್ದೇ ಇದ್ರೆ ಫೋನ್ ಬಳಕೆ ಸಾಧ್ಯ ಇಲ್ಲ ಅಲ್ಲಿ. ಹೀಗಾಗಿ ಜೈಲಿನ ಸಿಬ್ಬಂದಿಯೇ ಇಂತಹ ಅಕ್ರಮ ಕೆಲಸವನ್ನ ಸಪೋರ್ಟ್ ಮಾಡ್ತಾ ಇದ್ದಾರಾ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಇಂತಹ ಅಕ್ರಮ ನಡೀತಾ ಇತ್ತು. ಈ ಬಗ್ಗೆ TV9 ಎಳೆ ಎಳೆಯಾಗಿ ಸಾಕ್ಷ್ಯ ಸಮೇತ ವರದಿ ಬಿಚ್ಚಿಟ್ಟಿತ್ತು. ಅದಾದ ನಂತರ ಅಲ್ಲಿ ಸಾಕಷ್ಟು ಸುಧಾರಣೆಯ ಕೆಲಸ ಕೂಡ ಅಧಿಕಾರಿಗಳಿಂದ ನಡೀತಾ ಇದೆ. ಆದ್ರೆ ಈಗ ನಾವು ತೋರಿಸ್ತಾ ಇರುವಂತಹ ಈ ಒಂದು ವಿಚಾರ ಇದೆಯಲ್ಲ, ವರದಿ ಇದೆಯಲ್ಲ, ಇದು ಬೆಳಗಾವಿಗೆ ಸಂಬಂಧಪಟ್ಟಂತ. ಬೆಳಗಾವಿಯ ಹಿಂಡಲಗ ಜೈಲಲ್ಲಿ ಈ ರೀತಿ ಆರೋಪಿ ಮಹಿಳೆಯೊಬ್ಬರಿಗೆ ಫೋನ್ ಮೂಲಕ ಧಮಕಿ ಹಾಕಿ ಹಣ ತರಿಸಿಕೊಂಡಿರುವಂತಹ ಘಟನೆ ಇದು. ಇಲ್ಲಿ ಆರೋಪಿಗೆ ವಿಚಾರಣಾಧೀನ ಕೈದಿಗೆ ಹೇಗ್ ಸಿಕ್ತು ಫೋನ್ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಆ ಸಂದರ್ಭ ಜೈಲಿನ ಸಿಬ್ಬಂದಿ ಏನಾದ್ರೂ ಇದರಲ್ಲಿ ಶಾಮೀಲಾಗಿದ್ದಾರಾ? ಜೈಲಿನ ಸಿಬ್ಬಂದಿ ಫೋನ್ ಬಳಕೆಗೆ ಅನುಮತಿ ಕೊಟ್ಟಿದ್ದಾರಾ? ಫೋನ್ ಬಳಕೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರಾ? ಒಂದು ವೇಳೆ ಫೋನ್ ಬಳಕೆ ಸಾಧ್ಯನೇ ಇಲ್ಲ ಅಂತಾದ್ರೆ ಹೇಗೆ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ? ಅಲ್ಲೇನಾದ್ರೂ ಹಣ ತಗೊಂಡು ದುಡ್ಡು ತಗೊಂಡು ಈ ರೀತಿ ಅಕ್ರಮ ಕೆಲಸಗಳಿಗೆ ಸಹಾಯ ಮಾಡ್ತಾ ಇದ್ದಾರಾ ಜೈಲಿನ ಸಿಬ್ಬಂದಿ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಜೈಲಲ್ಲಿ ನಡೆಯುವಂತಹ ಅಕ್ರಮವನ್ನ ಕೇಳೋದೇ ತಪ್ಪಾ? ಯಾಕಂದ್ರೆ ಜೈಲಿನ ಕೈದಿಗಳಿಗೆ ಹೇಗ್ ಸಿಗತ್ತೆ ಫೋನ್? ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರ ಜೈಲು ಸಿಬ್ಬಂದಿ? ರಾಜ್ಯದಲ್ಲಿ ಮತ್ತೊಂದು ಜೈಲಿನ ಕರ್ಮಕಾಂಡ ಬಟಾಬಯಲು. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಕರ್ಮಕಾಂಡವನ್ನ TV9 ಬಯಲುಗೊಳಿಸಿತ್ತು. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಒಂದಷ್ಟು ಸುಧಾರಣೆ ತರುವಂತಹ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. TV9 ವರದಿಯ ಬಳಿಕ TV9 impact ಆಗಿ ಈಗ ಇದು ನಾವು ತೋರಿಸ್ತಾ ಇರುವಂತಹ ವಿಚಾರ. ಮತ್ತೊಂದು ಜೈಲು, ಅದು ಕೂಡ ಬೆಳಗಾವಿಯ ಹಿಂಡಲಗ ಜೈಲಲ್ಲಿ ಈ ರೀತಿಯ ಒಂದು ಕರ್ಮಕಾಂಡ ನಡೀತಾ ಇದೆ. ಫೋನ್ ದುರ್ಬಳಕೆ ಆಗ್ತಾ ಇದೆ. ವಿಚಾರಣಾಧೀನ ಕೈದಿಗಳು ಫೋನ್ ಬಳಕೆ ಮಾಡುವ ಹಾಗಿಲ್ಲ ಅಂತಿದ್ರು ಕೂಡ ಅಲ್ಲಿ ಫೋನ್ ಬಳಕೆಗೆ ಅವಕಾಶ ನೀಡಲಾಗ್ತಾ ಇದೆ ಅಂತಂದ್ರೆ ಯಾರು ಇದಕ್ಕೆ ಅನುಮತಿ ಕೊಡ್ತಾರೆ, ಯಾರ ಸಹಾಯ ಇದೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಇನ್ನು ಈ ರೀತಿ ಫೋನ್ ಬಳಕೆ ಮಾಡಿರುವಂತಹ ವ್ಯಕ್ತಿ ಯಾರು ಅಂತಂದ್ರೆ ಆರೋಪಿ ತೌಸಿಫ್. ಈತ ಫ್ರೂಟ್ ಇರ್ಫಾನ್ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿ ಹಿಂಡಲಗ ಜೈಲು ಸೇರಿದ್ದ. ಇನ್ನು ವಿಚಾರಣೆಯನ್ನ ಕೂಡ ಎದುರಿಸ್ತಾ ಇದ್ದ. ಆದರೆ ಈ ಸಂದರ್ಭ ಆತ ಅಲ್ಲಿ ವಿಚಾರಣಾಧೀನ ಖೈದಿಯಾಗಿ ಇರೋ ಬದಲು ಫೋನ್ ಬಳಕೆ ಮಾಡಿ ಫೋನಲ್ಲಿ ಮಹಿಳೆಯೊಬ್ಬರಿಗೆ ಕರೆ ಮಾಡಿ ಧಮಕಿ ಹಾಕಿ 3 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟು ಅದನ್ನ ತರಿಸಿಕೊಂಡಿದ್ದಾನಂತೆ ಸಂಬಂಧಿಕರಿಂದ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದು ಕೂಡ ಬೇಲ್ಗೋಸ್ಕರ ಈತ ಹಣ ಧಮಕಿ ಹಾಕಿ ತರಿಸ್ಕೊಂಡಿದ್ದಾನೆ. ಹಾಗಿದ್ರೆ ಆತನಿಗೆ ಜೈಲಲ್ಲಿ ಫೋನ್ ಬಳಕೆಗೆ ಅವಕಾಶ ಹೇಗೆ ಸಿಕ್ತು? ಈ ರೀತಿ ಧಮಕಿ ಹಾಕೋದಿಕ್ಕೆ, ಫೋನ್ ಮೂಲಕ ಮಾತನಾಡೋದಿಕ್ಕೆ ಯಾರ ಅವಕಾಶವನ್ನ ಮಾಡಿಕೊಟ್ರು ಅನ್ನುವಂತಹ ಪ್ರಶ್ನೆ ಇಲ್ಲಿ ಬಹಳ ಕಾಡ್ತಾ ಇರೋದು. ಹಾಗಾದ್ರೆ ಎಲ್ಲಾ ಜೈಲುಗಳಲ್ಲೂ ಕೂಡ ಈ ರೀತಿ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಹಿಂಡಲಗ ಜೈಲಲ್ಲೂ ಕೂಡ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ನಡೀತಾ ಇದ್ದಂತೆ ಅಕ್ರಮ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡೋರು ಇದಾರ ಸಿಬ್ಬಂದಿ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಇಲ್ಲಿ. ಈ ಬಗ್ಗೆ ಈಗ ತ್ವರಿತವಾಗಿ ತನಿಖೆ ಆಗ್ಬೇಕಾಗಿದೆ. ಯಾಕಂದ್ರೆ ಜೈಲಲ್ಲಿ ಏನ್ ಬಳಕೆಗೆ ನಿಷಿದ್ಧವನ್ನ ಹೇರಲಾಗಿದೆಯೋ, ಬಳಕೆಗೆ ನಿಷೇಧ ಇದೆಯೋ ಅದನ್ನ ಕೈದಿಗಳಾಗ್ಲಿ ವಿಚಾರಣಾಧೀನ ಕೈದಿಗಳಾಗ್ಲಿ ಬಳಕೆ ಮಾಡೋ ಹಾಗಿಲ್ಲ. ಅದನ್ನು ಮೀರಿ ಅವ್ರು ಮಾಡೋದಕ್ಕೆ ಸಾಧ್ಯ ಹೇಗಾಗತ್ತೆ ಅಂತ ನೋಡಿದ್ರೆ ಜೈಲಿನ ಸಿಬ್ಬಂದಿಯ ಸಹಾಯ ಇಲ್ಲದೆ ಅವ್ರು ಏನ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಬಹಳ ಸ್ಪಷ್ಟ, ಜೈಲಲ್ಲಿರುವಂತಹ ಕೈದಿಗಳಾಗ್ಲಿ ವಿಚಾರಣಾಧೀನ ಕೈದಿಗಳಾಗ್ಲಿ ಈ ರೀತಿ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅಂತಂದ್ರೆ ಜೈಲಿನ ಸಿಬ್ಬಂದಿಯ ಸಾಥ್ ಇರ್ಲೇಬೇಕಾಗತ್ತೆ. ಅವರ ಸಹಾಯ ಇಲ್ಲದೆ ಯಾವ ಒಂದು ಇಂತಹ ಚಟುವಟಿಕೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಜೈಲಿನ ಸಿಬ್ಬಂದಿಯನ್ನ ಈ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ವಿಚಾರಣೆ ನಡೆಸಬೇಕಾಗುತ್ತೆ ಅಧಿಕಾರಿಗಳು. ಯಾಕೆ ಹೀಗಾಯ್ತು, ಯಾಕೆ ಈ ರೀತಿ ಅವಕಾಶ ಮಾಡಿಕೊಟ್ರು ಅನ್ನುವ ವಿಚಾರವಾಗಿ.